ಸಹೃದಯಿ ಕನ್ನಡಿಗರೇ, ನಾವೆಲ್ಲ ಹೊಸಕೋಟೆಯ ಕೆರೆ ಗಂಗಮ್ಮನ ಮಕ್ಕಳೇ, ಕನ್ನಡದ ತಾಯಿಯ ಮಕ್ಕಳೇ. ಆದರೆ ಒಂದು ವಿಷಯ ಅಂತ ಹೇಳಿದ್ರೆ, ಹೆಚ್ಚಾಗಿ ನಮ್ಮ ಹೊಸಕೋಟೆಯ ಇತಿಹಾಸವನ್ನು ರೆಕಾರ್ಡ್ ಮಾಡಿಲ್ಲ, ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಅಲ್ಲಲ್ಲಲ್ಲಲ್ಲಿ ಸ್ವಲ್ಪ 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 ಆಗಿದೆ ಹೊರತಾಗಿ ಸಂಪೂರ್ಣವಾಗಿ ಸಮಗ್ರವಾಗಿ ನಮ್ಮ ಹೊಸಕೋಟೆಯ ಒಂದು ಇತಿಹಾಸ ಹೆಚ್ಚಾಗಿ ಆಗಿಲ್ಲ. ಸೊ ಆದ್ರಿಂದ ನಮ್ಮ ಗ್ರಾಮೀಣ ಜಿಲ್ಲೆ ಏನಿದೆ, ಅದರಲ್ಲಿ ನಮ್ಮ ಹೆಸರು ಮುಖ್ಯವಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿನ ಒಬ್ಬರು ಯಾರೋ ಕೃಷ್ಣಪ್ಪ ಅನ್ನೋ ಒಬ್ಬರು ಲೆಕ್ಚರರ್ ಒಬ್ಬರು PhDನೇ ತಗೊಂಡ್ರು ನಮ್ಮ ಇದ್ರ ಮೇಲೆ, ಹೊಸಕೋಟೆ ಮೇಲೆನೆ ಬರೆದು. ಅವರಿಂದ ಒಂದು ಪುಸ್ತಕ ತಗೊಂಡಿದ್ದೆ ನಾನು ಕೂಡ. ಹಾಗೂ ಬೇಕಾದಷ್ಟು ದೇವಸ್ಥಾನಗಳು, ಆಲಯಗಳು, ಶಾಸನಗಳನ್ನ ಹುಡುಕಾಡಿದೆ. ಮಜ್ಜಿಗೆ ಮಠ ಅಂದ್ರು, ಅಲ್ಲಿಗೂ ಹೋಗಿದ್ದೆ. ಇಲ್ಲಿ ಯಾವ ಮಠವೂ ಇರಲಿಲ್ಲ ಸಾರ್, ಎಂದೋ ಒಂದು ಕಾಲದಲ್ಲಿ ಇತ್ತು ಅಂತ ಹೇಳಿದ್ರು. ಹಾಗೆ ಬಿಡಿ ಬಿಡಿಯಾಗಿರ್ತಕ್ಕಂಥ ಈ ಇತಿಹಾಸವನ್ನ ಒಟ್ಟುಗೂಡಿಸಿ ಮಾಡುವುದು ಬಹಳ ಒಳ್ಳೆಯದು. ಸೊ ಆ ಒಂದು ಹಾದಿಯಲ್ಲಿ ನಮ್ಮ ಉದಯವಾಣಿ ಪತ್ರಿಕೆಯವರು ಜಿಲ್ಲೆಯ ಹಲವು ವಿಷಯಗಳನ್ನ ಒಂದು ಪುಸ್ತಕ ರೂಪದಲ್ಲಿ ತಂದು ಇವತ್ತು ಬಿಡುಗಡೆ ಮಾಡ್ತಾ ಇರೋದು ಇದೊಂದು ಸುಸಂದರ್ಭ. ಇದು ಒಂದು ದಾರಿದೀಪನೂ ಕೂಡ ಬೇರೆಯವರಿಗೆ. ಕೆಂಪೇಗೌಡರ ಬಗ್ಗೆ ಇದೆ, ಇಂಟರ್ನ್ಯಾಷನಲ್ ಇದ್ರ ಬಗ್ಗೆ ಇದೆ, ಆವತಿ ಬಗ್ಗೆ ಇದೆ ಆರ್ಟಿಕಲ್ಲು. ಸೊ ಇದರಿಂದ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತಹ ಎಲ್ಲ ಒಂದು ವಿಷಯಗಳನ್ನು, ಮುಖ್ಯವಾದ ವಿಷಯಗಳನ್ನು ನಾವು ಇವುಗಳಲ್ಲಿ ತರ್ಬೋದು. ಇವತ್ತಿಗೆ ನಾವು ದಾಖಲಿಸಿದ್ರೆ ಮುಂದೆ ಯಾವುದೋ ಒಂದು ಯುವ ಪೀಳಿಗೆ ಅಥವಾ ಬಾಲ ಪೀಳಿಗೆ ಅದನ್ನು ತಗೊಂಡು, ಆ ಎಳೆಯನ್ನು ತಗೊಂಡು ಬೆಳೆಸಲಿಕ್ಕೆ ಬಹಳ ಅವಕಾಶವಿರುತ್ತೆ. ಅಂತ ನಿಟ್ಟಿನಲ್ಲಿ ನೀವು ಈ ಕೆಲಸ ಮಾಡಿರುವವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಇದಕ್ಕೆ ಪತ್ರಿಕೆಯವರು ಕೂಡ ಸಾಕಷ್ಟು ಕೃಷಿಯನ್ನು ಹಾಕಿದ್ದಾರೆ. ಬೇರೆ ಬೇರೆ ತಾಲೂಕುಗಳಿಗೆ ಹೋಗಿ ಮುಖ್ಯಮಂತ್ರಿಗಳನ್ನೆಲ್ಲ ಭೇಟಿ ಮಾಡಿ ನಿಮ್ಮ ತಾಲೂಕಿನ ಮುಖ್ಯ ವಿಷಯಗಳನ್ನ ನೀಡಿ ಅಂತ ಹೇಳಿ ಅವರೊಂದಿಗೂ ಬಲವಂತವಾಗಿ ಒಂದಷ್ಟು ಕಲೆಕ್ಟ್ ಮಾಡಿ ಬಹಳ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಸೊ ಇನ್ನ ಬೇಕಾದಷ್ಟು ಇರುವುದಿದೆ. ಆದ್ರಿಂದ ಕೆಲವಂತೂ ವೀರಭದ್ರ ರುದ್ರನ ತರ್ತರ ಹುಲುಕುಡಿ ಬೆಟ್ಟದ ಬಂಡೆಗಳ ನಡುವೆ ಈ ಆರ್ಟಿಕಲ್ಸ್ ಎಲ್ಲ ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ, ಬಹಳ ಸುಂದರವಾಗಿಯೂ ಕೂಡ ಈ ಪುಸ್ತಕ ಮೂಡಿ ಬಂದಿದೆ. ಸೊ ನಾವು ಹೇಳೋದೇನೆಂದ್ರೆ, ಸಮಗ್ರವಾಗಿ ಇನ್ನೂ ಒಂದಷ್ಟು ಒಳ್ಳೆಯದು ಬಂದ್ರೆ, ನಮ್ಮ ನಲ್ಲೂರು ದೇವಸ್ಥಾನ ಕೂಡ ಇದೆ. ನಲ್ಲೂರು ಹುಣಸೆಮರದ ನಲ್ಲೂರು ಗಂಗಮ್ಮ ದೇವಸ್ಥಾನ ಕೂಡ ಫೋಟೋ ಹಾಕಿದ್ದಾರೆ ವೇಣುಗೋಪಾಲ ಸ್ವಾಮಿದು. ಸೊ ಹಾಗೆ ಅದಕ್ಕೆ ಬೇಕಾದಷ್ಟು ಇತಿಹಾಸ ಇದೆ. ನಮ್ಮ ಜಂಗಮಕೋಟೆ ಹತ್ತಿರ ಸುಗುಟೂರಿಗೆ ಬಹಳಷ್ಟು ವಿಷಯ ಇತಿಹಾಸ ಇದೆ. ಅದನ್ನೆಲ್ಲ ಕ್ರೋಢೀಕರಿಸಿ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನುವ ಒಂದು ಆಶಯ ಮುಂದಿನವರಿಗೆ ಬರಲಿ ಅಂತ ಈ ಪುಸ್ತಕ ಒಂದು ದಿಕ್ಸೂಚಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ.
ಉದಯವಾಣಿ 40ನೇ ವರ್ಷದ ಒಂದು ಸಾಧನೆಗೋಸ್ಕರ ಪ್ರಗತಿ ಪಥ ಬೆಂಗಳೂರು ಗ್ರಾಮಾಂತರ ಅಟ್ 40 ಅಂತೇಳಿ ಮಾಡಿರೋದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅನೇಕ ವಿಷಯಗಳನ್ನಲ್ಲಿ ಇದರಲ್ಲಿ ಸೇರ್ಪಡೆ ಮಾಡಲಾಗಿದೆ. ತೋಟಗಾರಿಕೆಯ ಬಗ್ಗೆ, ಹಾಗೆ ಇಲ್ಲಿನ ಐತಿಹಾಸಿಕ ಸ್ಥಳಗಳ ಬಗ್ಗೆ, ಹಾಗೆ ದೇವಸ್ಥಾನಗಳ ಬಗ್ಗೆ, ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನೇನು ಐತಿಹಾಸಿಕವಾಗಿ ಬೆಳವಣಿಗೆ ಆಗಿದೆ, ಅವೆಲ್ಲದರ ಬಗ್ಗೆ ಸಮಗ್ರವಾಗಿ, ಬಹಳ ಅಚ್ಚುಕಟ್ಟಾಗಿ, ಚೊಕ್ಕದಾಗಿ, ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಈ ಒಂದು ಪುಸ್ತಕವನ್ನು ಹೊರತಂದಂಥ ಎಲ್ಲ ಉದಯವಾಣಿ ಸಿಬ್ಬಂದಿಗೆ ನನ್ನ ಅಭಿನಂದನೆಗಳು.
ಈ ಪುಸ್ತಕ ಉದಯವಾಣಿಯವರು ತುಂಬಾ ಅಚ್ಚುಕಟ್ಟಾಗಿ ಮುದ್ರಿಸಿದ್ದಾರೆ. ಹಾಗೂ ಹೊಸಕೋಟೆಯ ಇತಿಹಾಸ ಸಾಕಷ್ಟು ಇದೆ. ಈಗಾಗಲೇ ನಾವು ಜಡಿಗೇನಹಳ್ಳಿಯ ಗ್ರಾಮದ ಒಂದು ಇತಿಹಾಸವನ್ನ ಶಿಲಾಯುಗದ ಕಾಲದಿಂದಲೂ ಮೈಸೂರು ಪುರಾತತ್ವ ಇಲಾಖೆಯಿಂದ ಉತ್ಖನನ ವಿಭಾಗಕ್ಕೆ ಹೋಗಿ ನಾನು ಸಂಶೋಧನಾ ವಿದ್ಯಾರ್ಥಿಯಾಗಿ ಸಂಗ್ರಹ ಮಾಡಿದ್ದೇನೆ. ಅಲ್ಲಿ ಕಲ್ಲಿನ ಶವದ ಪೆಟ್ಟಿಗೆ ಸಿಕ್ಕಿದೆ, ಮತ್ತೆ ಮಡಿಕೆ ಚೂರುಗಳು ಇತ್ಯಾದಿ ವಸ್ತುಗಳೆಲ್ಲ ಸಿಕ್ಕಿದೆ. ಈ ರೀತಿಯಾದಂತಹ ಕೆಲವು ಮಾಹಿತಿಯನ್ನ ನಮ್ಮ ಈ ತಾಲೂಕಿನ ಮುಂದಾಳತ್ವ ವಹಿಸಿರುವಂತಹ ನಾಯಕರುಗಳು ಈ ಪುಸ್ತಕದಲ್ಲಿ ಇನ್ನೂ ಮುದ್ರಿಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ನಮ್ಮ ತಾಲೂಕಿನ ವಿಷಯಗಳು ಬರ್ತಾ ಇದ್ವು ಅನ್ನೋದು ನನ್ನ ಒಂದು ಇಂಗಿತ ಆಗಿದೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ತರದ ಪುಸ್ತಕಗಳು ಬಂದಾಗ ನಮ್ಮ ತಾಲೂಕಿನದೇ ಒಂದು ಪ್ರತ್ಯೇಕವಾದಂತಹ ಒಂದು ಐತಿಹಾಸಿಕ ಪುಸ್ತಕ ಬರಲಿ ಅನ್ನೋಂಥ ಆಶಯವನ್ನ ನಾನು ಈ ಮೂಲಕ ವ್ಯಕ್ತಪಡಿಸ್ತೇನೆ.
ಇಂದಿಗೆ 40 ವರ್ಷ ಅಂತಕ್ಕಂಥ ವಿಚಾರದಲ್ಲಿ ಪ್ರಗತಿಪಥ ಅಂತಕ್ಕಂಥ ಒಂದು ಪುಸ್ತಕವನ್ನ ಮುದ್ರಣ ಮಾಡಿ, ಈ ಪುಸ್ತಕದಲ್ಲಿ ಗ್ರಾಮಾಂತರ ಜಿಲ್ಲೆಯ ಎಲ್ಲ ಏನು ಹಳೆಯ ಮತ್ತು ಇಂದಿನ ವೈವಿಧ್ಯಮಯ ವಿಚಾರಗಳನ್ನು ಇಲ್ಲಿ ಮುದ್ರಿಸಿದ್ದಾರೆ. ವಿಶೇಷವಾಗಿ ಹೇಳೋದೇನೆಂದರೆ, ಉದಯವಾಣಿ ಶೋಷಿತರ ಪರವಾಗಿ ಒಂದಷ್ಟು ವಿಚಾರಗಳನ್ನು, ಹೊಸಕೋಟೆಗೆ ಸಂಬಂಧಪಟ್ಟಂಗೆ ಶೋಷಿತರ ಪರವಾಗಿ ಹೋರಾಟಗಳನ್ನು ನಡೆದಾಗ ಆ ವಿಚಾರಗಳನ್ನು ಕೂಡ ಪತ್ರಿಕೆಯಲ್ಲಿ ಪ್ರಕಟ ಮಾಡೋದ್ರ ಮೂಲಕ ಜನಮನರನ್ನ ಗೆದ್ದಿದೆ. ಅದರಲ್ಲಿ ವರದಿಗಾರರಾದಂಥ Kanth raj ಅವರು ಆ ಕೆಲಸವನ್ನು ಇದುವರೆಗೂ ಪೂರೈಸ್ಕೊಂಡ್ ಬಂದಿದ್ದಾರೆ. ಈ ಪುಸ್ತಕ ಮುದ್ರಣ ಆಗಿರೋದ್ರಿಂದ ಇದು ಮುಂದಿನ ಪೀಳಿಗೆಗೆ ಒಂದು ದಾರಿದೀಪ ಆಗುತ್ತೆ. ಯಾಕಂದ್ರೆ ಹಿಂದೆ ಏನೇನಿತ್ತು ಅನ್ನೋದು ಈಗ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ಒಂದಷ್ಟು ಮುಂದಿನ ಪೀಳಿಗೆಗೆ ಇದು ಒಂದು ಕೈಪಿಡಿ ಆಗುತ್ತೆ ಅನ್ನೋ ವಿಚಾರದಲ್ಲಿ ನಾನು ಉದಯವಾಣಿ ಪತ್ರಿಕೆಗೆ ಶುಭವನ್ನ ಹಾರೈಸ್ತೇನೆ.